ವಿಜಯನಗರ ಜಿಲ್ಲೆ ಹಗರಿಬೊಮ್ಮನಹಳ್ಳಿ ತಾಲೂಕು ನೆಲ್ಕುದ್ರೆ ಒಂದು ಈ ದಿನ ಗ್ರಾಮ ಪಂಚಾಯಿತಿ ಅಧ್ಯಕ್ಷರ ಅವಿರೋಧ ಆಯ್ಕೆಯನ್ನು ತಹಶೀಲ್ದಾರ್ ಚಂದ್ರಶೇಖರ್ ಹಾಗೂ ಗ್ರಾಮ ಪಂಚಾಯಿತಿ ಪಿಡಿಒ ಮತ್ತು ಗ್ರಾಮ ಪಂಚಾಯಿತಿಯ ಎಲ್ಲ ಸದಸ್ಯರುಗಳ ನೇತೃತ್ವದಲ್ಲಿ ನೆರವೇರಿಸಿದರು. ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾಗಿ ಕಾಂಗ್ರೆಸ್ ಅಭ್ಯರ್ಥಿ ಶ್ರೀಯುತ ಬೆಟ್ಟನಗೌಡ್ರು ಮಲ್ಲಿಕಾರ್ಜುನ್ ಅವರನ್ನು ನೇಮಕ ಮಾಡಲಾಯಿತು. ಈ ಸಂದರ್ಭದಲ್ಲಿ ಹಗರಿಬೊಮ್ಮನಹಳ್ಳಿ ತಾಲೂಕಿನ ಕಾಂಗ್ರೆಸ್ ಲೀಡರ್ ಶ್ರೀಯುತ ಕರಿಗೇರಿ ಚಂದ್ರಪ್ಪ, ವಸಂತ್ ಕುಮಾರ್, ಎಸ್ ವಿ ಕೊಟ್ರೇಶಪ್ಪ, ಹನುಮಂತಪ್ಪ ಹಾಗೂ ಕಾಂಗ್ರೆಸ್ ಕಾರ್ಯಕರ್ತರು ಈ ಸಂದರ್ಭದಲ್ಲಿ ಭಾಗವಹಿಸಿದ್ದರು. ನೂತನವಾಗಿ ಅಧ್ಯಕ್ಷರಾದ ಶ್ರೀಯುತ ಬೆಟ್ಟನಗೌಡರು ಮಲ್ಲಿಕಾರ್ಜುನ್ ಅವರನ್ನು ಅವರ ಸಹಪಾಠಿಗಳು, ಬಂಧುಗಳು ಸನ್ಮಾನ ಮಾಡುವ ಮೂಲಕ ಈ ಒಂದು ಕಾರ್ಯಕ್ರಮವನ್ನು ಅದ್ದೂರಿಯಾಗಿ ನೆರವೇರಿಸಿದರು.
ಏ ತೆಗಿ ಮುನ್ನ. ನೋಡು ಮುನ್ನ. ಈ ಕಡೆ ನೋಡೋಣ. ಹಾಂ, ಈ ಕಡೆ ನೋಡ್ರಿ ಇಬ್ರು.
ಈ ಕಡೆ ನಿಂತ್ಕೊಳ್ರಿ, ಹಂಗೆ ನಿಂತ್ಕೊಳ್ರಿ.
ಈ ಕಡೆ ನೋಡ್ರಿ ಸರಿ ಸರ್.
ಏ ಕೊಟ್ರಶಣ ಇವರು ಇವರು.
ಮಲ್ಲೆಣ್ಣಿಂದಿತ್ತಲ್ಲ. ಎಲ್ಲ ಮೆಂಬರ್ಸ್ ಇದ್ರು. ಪಿ ಡಿ ಸರ್.
ಅದ ಸರ್.
ಅಣ್ಣ.